ಏನಾದರೂ ಪ್ರಾರ್ಥನೆಗಳನ್ನು ಇಟ್ಟರೆ ಶೀಘ್ರವಾಗಿ ನೆರವೇರಿಸಿಕೊಡುವುದಕ್ಕೆ ತ್ವರಿತಾಲಯ ಕ್ಷೇತ್ರ ತ್ವರಿತಾಲಯ ಕ್ಷೇತ್ರ ಅಂತ ಇದಕ್ಕೆ ಕರೆಯುವ ವಾಡಿಕೆ.
ತೊರವಿ ಗ್ರಾಮ. ಇಲ್ಲಿ ನರಸಿಂಹದೇವರು ನೆಲೆಸಿದ್ದಾರೆ. ಈ ನರಸಿಂಹದೇವರು ಇಲ್ಲಿ ಸುಮಾರು ಹತ್ತನೇ ಶತಮಾನದಿಂದ ಇಲ್ಲೇ ಇದ್ದಾರೆ ಅವರು. ಸುಮಾರು ಹದಿನೈದನೇ ಶತಮಾನದ ಎಂಡಿಗೆ ಮತ್ತು ಹದಿನಾರನೇ ಶತಮಾನದೊಳಗೆ ಇಲ್ಲಿ ನರಹರಿ ಅಂತ ಒಬ್ಬರು ಕವಿ ಆಗಿ ಹೋದರು. ಆ ಕವಿಗಳು ತೊರವೆ ರಾಮಾಯಣ ಅಂತ ಹೇಳಿ ಇಲ್ಲಿ ಬರೆದ್ರು. ರಾಮ.
ನರಸಿಂಹೋಖಿಲಾಜ್ಞಾನಮತಧ್ವಾಂತ ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿ. ಈ ಕ್ಷೇತ್ರದ ಪರಿಚಯ ಏನಪ್ಪ ಅಂತಂದರೆ ಈ ನವಲಾಕಪುರ ಅಂತ ಹೆಸರು ಆವಾಗಿನ ಕಾಲಕ್ಕೆ. ಇದು ತೊರವಿ ಬಿಜಾಪುರ ಸೇರಿಬಿಟ್ಟು ಇದು ಒಂಬತ್ತು ಲಕ್ಷ ಜನಸಂಖ್ಯೆದ ಪಟ್ಟಣ ಇದು ಆವಾಗಿನ ಕಾಲಕ್ಕೆ. ಅದು ಕ್ರಮೇಣವಾಗಿ ನವಲಾಕಪುರ ಹೋಗಿಬಿಟ್ಟು ನವರಸ್ಪುರ ಅಂತ ಆಯಿತು. ದುರ್ವಾಸ ಮುನಿಗಳಿಂದ ಪೂಜೆ ಮಾಡಿರುವಂತಹ ವಿಗ್ರಹ. ದೇವಸ್ಥಾನ ಒಳಗಡೆ ಹೋದಾಗ ನೀವು ಕಾಣಿಸ್ತಾರೆ ರುದ್ರದೇವರು. ರುದ್ರದೇವರೇ ದೂರ್ವಾಸರ ಅಂಶ ಅಂಥೇಳಿ ಮೊದಲು ಇಲ್ಲಿ ರುದ್ರದೇವರ ದರ್ಶನ ಮಾಡಿಕೊಂಡು ತಿರುಗಿ ನಿಂತಾಗ ನರಸಿಂಹದೇವರು ಕಾಣಿಸ್ಕೊಳ್ತಾರೆ. ಅಲ್ಲಿ ಗ್ರಾಮ ಹೋದ ತಕ್ಷಣ, ದಾರಿಯಿಂದ ಹೋದ ತಕ್ಷಣ ಮೊದಲಿಗೆ ನರಸಿಂಹ ಸಾಲಿಗ್ರಾಮ ದೇವರು ಇಟ್ಟಂತಹ ಪ್ರಾಕಾರ ಇದೆ. ಒಳಗಡೆ ಹೋದ ತಕ್ಷಣವೇ ನರಸಿಂಹದೇವರು ಶಾಲಿಗ್ರಾಮ ನರಸಿಂಹದೇವರು ಇರ್ತಕ್ಕಂಥ ಪ್ರಾಕಾರ ಇದೆ. ಅದನ್ನು ದರ್ಶನ ಮಾಡಿಕೊಂಡು ನೀವು ಕೆಳಗಡೆ ಹೊರಟ್ರಿ ಅಂತಂದರೆ ಎದುರುಗಡೆ ಬರೋದು ನರಹರಿ ಕವಿ ಬರ್ತಿರ್ತ ಬರೆದಿರ್ತಕ್ಕಂತಹ ತೊರವೆ ರಾಮಾಯಣ ಗ್ರಂಥಗಳು ಕಾಣಿಸಿಕೊಳ್ತದೆ. ಅದರಿಂದ ನೀವು ಮುಂದೆ ಹೋದ ತಕ್ಷಣ ರುದ್ರದೇವರು ಕಾಣಿಸಿಕೊಳ್ತಾರೆ. ತಿರುಗಿ ನಿಂತಾಗ ನರಸಿಂಹದೇವರು ಕಾಣಿಸಿಕೊಳ್ತಾರೆ. ಈ ನರಸಿಂಹದೇವರ ಮೇಲೆ ಪರಾಕ್ ಬರೆದಿದ್ದಾರೆ, ಶ್ರೀಮದ್ ವೃಂದಾರಕ ವೃಂದವಂತಿತ ಪದದ್ವಂದ್ವ ಶೋಭಿತ ಇಂದಿರಾರಮಣ ತ್ವರಿತಾಲಯ ಕ್ಷೇತ್ರ ಅಂತ ಇದಕ್ಕೆ ಹೆಸರು. ಏನಂದರೆ ದೇವರಲ್ಲಿ ಏನಾದರೂ ಪ್ರಾರ್ಥನೆಗಳನ್ನು ಇಟ್ಟರೆ ಶೀಘ್ರವಾಗಿ ನೆರವೇರಿಸಿಕೊಡುವುದಕ್ಕೆ ತ್ವರಿತಾಲಯ ಕ್ಷೇತ್ರ ತ್ವರಿತಾಲಯ ಕ್ಷೇತ್ರ ಅಂತ ಇದಕ್ಕೆ ಕರೆಯುವ ವಾಡಿಕೆ. ಅದು ಕ್ರಮೇಣವಾಗಿ ತೊರವಿ ತೊರವಿ ಅಂತಾಗಿರೋದು. ತ್ವರಿತಾಲಯ ಕ್ಷೇತ್ರ ಗುಪ್ತ ಗಂಗಾ ತೀರ ಹರಿತೀರ್ಥವರೆಗೂ ಹಾವಾಸ. ಆ ಗಂಗಾದೇವಿ ಹರಿದುಕೊಂಡು ಬಂದು ಗುಪ್ತ ಆಗಿರೋದಕ್ಕೆ ಗುಪ್ತ ಗಂಗಾ ತೀರ ಹರಿತೀರ್ಥವರೆಗೂ ಹಾವಾಸ ರಾಜಾಧಿರಾಜ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿನ್ ಬಹು ಪರಾಕ್ ಅಂಥೇಳಿ ಈ ನರಸಿಂಹದೇವ್ರ ಮೇಲೆ ಪರಾಕ್ ಬರೆದಿದ್ದಾರೆ. ನೋಡಿ, ನರಸಿಂಹದೇವರ ಕ್ಷೇತ್ರದಲ್ಲಿ ಪ್ರಾಂಗಣದಲ್ಲಿ ಇರ್ತಕ್ಕಂತಹ ಈ ಪ್ರಾಣದೇವರು, ದೇವರ ಉತ್ತರಮುಖವಾಗಿರ್ತಕ್ಕಂಥ ಅವರ ಎದುರಲ್ಲೇ ಪ್ರಾಣದೇವರು ಇರ್ತಕ್ಕಂಥ ಇದು ತುಳಸಿ ವೃಂದಾವನ. ಹೀಗಾಗಿ ಇಲ್ಲೆಲ್ಲ ಪೂಜಾ ಕಾರ್ಯಕ್ರಮಗಳಲ್ಲಿ ಪ್ರಾಣದೇವರ ಪೂಜಾದಿಗಳೆಲ್ಲ ನಡೆಯುತ್ತೆ. ಇಲ್ಲಿ ಮೂಲ ರೂಪ ನರಸಿಂಹ ಸಾಲಿಗ್ರಾಮ ಇರೋದು ಅಂತ ಇಲ್ಲಿ ಮುಂಚೆಯಿಂದಲೂ. ಈಗ ಏನಂತಂದರೆ ಈ ನರಸಿಂಹದೇವರು ಇಲ್ಲ, ಒಳಗಡೆ ಗುಹಾಂತರ ಮಾರ್ಗದಲ್ಲಿ ನರಸಿಂಹದೇವರ ದರ್ಶನ ಇದೆ ಒಳಗಡೆಗೆ.
Torave Ramayana ಗ್ರಂಥಗಳು.
ಇದು ನರಸಿಂಹ ದೇವರು. ನರಸಿಂಹ ಇದು ನರಸಿಂಹ ಶಾಲಿಗ್ರಾಮ ಶಿಲೆ.
ಹಾ
ಇದು ಸ್ವಯಂಭೂ ಮೂರ್ತಿ, ತ್ವರಿತಾಲಯ ಕ್ಷೇತ್ರ ಅಂತ ಹೇಳಿ ಯಾರು ನಡ್ಕೋತಾರೆ ಅವರು ತ್ವರಿತವಾಗಿ ಅವರ ಕಷ್ಟಗಳು ನಿವಾರಣೆ. ನರಸಿಂಹ ದೇವರ ಬಲಗಡೆ ಲಕ್ಷ್ಮೀದೇವಿ, ಬಲಗಡೆಗೆ, ಎಡಗಡೆಗೆ ಭಕ್ತ ಪ್ರಹ್ಲಾದ ಪ್ರಹ್ಲಾದ ಪ್ರಹ್ಲಾದರಾಜರು, ತೊಡೆಯ ಮೇಲೆ ಹಿರಣ್ಯಕಶ್ಯಪು, ಅಷ್ಟಭುಜ, ಒಂದು ಕೊಡ್ಲಿ ಚಕ್ರ ಹಿರಣ್ಯಕಶ್ಯಪಂದು, ಇದು ನರಸಿಂಹದೇವರು, ಕರುಳು ಮಾಲೆ, ಎರಡು ಕೈಯಲ್ಲಿ ಹೊಟ್ಟಿ ಹರಿದು, ಶಂಖ, ಗದ, ಸುತ್ತಲೂ ಪೀಠ ಪ್ರಭಾವದಲ್ಲಿ ದಶಾವತಾರ, ಮತ್ಸ್ಯ, ಕೂರ್ಮ, ವರಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬೌದ್ಧ, ಕಲಂಕಿ ದಶಾವತಾರ.
ಲಕ್ಷ್ಮೀದೇವಿ. ಹಾ ಹಾ
ಇದು ಒಂದು ಕಾಲು ಭೂಮಿಯ ಮೇಲೆ, ಒಂದು ಕಾಲು ಗರುಡದ ಮೇಲೆ, ಗರುಡಾರೂಢ ದುರ್ವಾಸಕರಾರ್ಜಿತ ಲಕ್ಷ್ಮೀ ನರಸಿಂಹದೇವರು.
ಹಾ ಹಾ ದುರ್ವಾಸ ಅಷ್ಟಭುಜ, ಸಾಲಿಗ್ರಾಮ ಮೂರ್ತಿ, ಹಾ
ಅದು ಅಷ್ಟಭುಜ, ಶಾಲಿಗ್ರಾಮ ಶಿಲಾ, ಸ್ವಯಂಭೂ ಮೂರ್ತಿ.
ಸ್ವಯಂಭೂ ಮೂರ್ತಿ.
ಹಾಂ,
ಎಷ್ಟು ವರ್ಷ ಆಯ್ತು ರೀ ಇತಿಹಾಸ?
ಇದು ಏಟ್ ಸೆಂಚುರಿ. ಇದು ನಾವು ಮಾಡ್ಲಿಕ್ಕತ್ತೆ ಹದಿನೆಂಟನೇ ತಲೆಮಾರು.
ಹಾ ಹದಿನೆಂಟನೇ ತಲೆಮಾರು.
ಹಾಂ, ತಲೆಮಾರು.
ತೊರವಿ ರಾಮಾಯಣ ಬಂದು ಇಲ್ಲೇ ಬರೀತಿದ್ರಿ?
ಹಾಂ, ಇಲ್ಲೇ ಬರೀತಿದ್ರು. ತೊರೆ ತೊರೆ ಅಂದ್ರೆ ನಮ್ಮ ಮೂಲ ಹೆಸರು ನರಹರಿ ಕವಿ.
ಹಾ
ಅವರ ಅಂಕಿತ ನಾಮ ತೊ ನರಹರಿ ಕವಿ, ಇದು ಕುಮಾರ ವಾಲ್ಮೀಕಿ ಅಂತ ಇಟ್ಟುಕೊಂಡು ತೊರೆಯ ಹಳಗನ್ನಡದಲ್ಲಿ ಬರೆದಿದ್ರು.
ಹಾ ಹೌದು, ಅವರು ಕುಲಕರ್ಣಿ ವಂಶ ಅವರು.
ಕೊಳ್ಕೊಳ್ಕೊಳ್ಕೊಳ್ಳ.
ಇದು ಇಲ್ಲಿ ಶಿವ ಅದಲ್ರಿ?
ಇವರು ದುರ್ವಾಸ ಋಷಿಗಳು.
ಹಾ
ದುರ್ವಾಸ ದ್ವಾಪರದಲ್ಲಿ ಅವರೇ ಪೂಜಾ ಮಾಡ್ತಾರೆ ಪ್ರತೀಕ.
ಹಾ
ಅದಕ್ಕೆ ಅವರು ಪಲ್ಯ ನರಸಿಂಹ ದೇವರ ದರ್ಶನಕ್ಕಿಂತ ಮೊದಲು ಅವರದು ದರ್ಶನ, ರುದ್ರ ದೇವರ ದರ್ಶನ, ಆಮೇಲೆ ನರಸಿಂಹ ದೇವರ ದರ್ಶನ.
ಹಾ ಹೌದು, ಹಾ ಮತ್ತು ಇವರು ಸ್ವಾಮಿಗಳ ಪೂರ್ವಜ,
ಅವರ ಪೂರ್ವಾಶ್ರಮದ ಕುಲದೇವರು
ಹಾ ಸ್ವಾಮಿಗಳ ಪೂರ್ವಾಶ್ರಮ ಕುಲದೇವರ ತೊರವಿ ನರ್ಸಿದ್ರು.
ಕುಲದೇವರು ನರಸಿಂಹದೇವರು.
ಇಲ್ಲಿ ವಿಶೇಷ ಹಿರಣ್ಯಕಶ್ಯಪ ಸಂಹಾರ ಮಾಡ್ತಾರೆ.
ಸೋಮವಾರ ಸೋಮವಾರ ಮಾಡಿದ್ರು.
ಇರೋದು ತೊರವಿ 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 ಗ್ರಾಮ.
ಇಲ್ಲಿ ನರಸಿಂಹದೇವರು ನೆಲೆಸಿದ್ದಾರೆ. ಈ ನರಸಿಂಹದೇವರು ಇಲ್ಲಿ ಸುಮಾರು ಹತ್ತನೇ ಶತಮಾನದಿಂದ ಇಲ್ಲೇ ಇದ್ದಾರೆ ಅವರು. ಈ ನರಸಿಂಹದೇವರು ಈಗ ಶಿಲಾರೂಪದೊಳಗಿದ್ದಾರೆ. ಇದಕ್ಕಿಂತ ಮೊದಲವರು ಹತ್ತನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಶಾಲಿಗ್ರಾಮ ರೂಪದೊಳಗಿದ್ದರು. ಶಾಲಿಗ್ರಾಮ ರೂಪದಲ್ಲಿದ್ದಂಥ ನರಸಿಂಹದೇವರು ಅವರು ಭಯಂಕರ ಉಗ್ರವಾದಂಥ ನರಸಿಂಹದೇವರು. ಅವಾಗ ನಿತ್ಯ ಶಾಲಿಗ್ರಾಮಕ್ಕೆ ಒಂದು ಖಂಡಕ ಹಯಗ್ರೀವ ನೈವೇದ್ಯ ಅಂದ್ರೆ ನಲವತ್ತು ಕ್ವಿಂಟಲ್ ಕಡಲೆ ಬೇಳೆದು ಹಯಗ್ರೀವ ನೈವೇದ್ಯ ಆಗ್ತಿತ್ತು. ಸಾ ಸುಮಾರು ಸಾವಿರ ಜನ ಅರ್ಚಕರಿದ್ರಂತ ಹೇಳ್ತಾರೆ ಇತಿಹಾಸದೊಳಗೆ. ಇಲ್ಲಿ ಏನೇ ತಪ್ಪು ತಡೆಗಳಾದರೆ ಅದರ ಪ್ರಭಾವ ಕ್ಷಣ ಮಾತ್ರದೊಳಗೆ ತೋರಿಸಿಬಿಡ್ತಿದ್ರು ಅವರು. ಇನ್ನು ಮುಂದೆ ಕಲಿ ಪ್ರಭಾವ ಹೆಚ್ಚಾಗ್ತದೆ, ಆಮೇಲೆ ಇಷ್ಟೊಂದು ನೈವೇದ್ಯ ಸಮರ್ಪಣೆ ಆಗುವುದಿಲ್ಲ. ಆಮೇಲೆ ಲೋಕ ಕಲ್ಯಾಣಕ್ಕಾಗಿ ನಾ ಎಲ್ಲರಿಗೂ ದರ್ಶನ ಕೊಡಬೇಕು, ಆದ್ರೆ ನನ್ನ ರೂಪ ಈ ರೂಪದಿಂದ ದರ್ಶನ ಕೊಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ನನ್ನ ನನ್ನ ಕಾಲು ಮುಗೀತು, ನನಗೆ ವಿಸರ್ಜನೆ ಮಾಡ್ರಿ ಅಂತೇಳಿ ಅರ್ಚಕರ ಸ್ವಪ್ನದಾಗ ಬಂದು ಹೇಳಿದರು. ಇದೆಲ್ಲ ನಡೆದಿದ್ದು ಅವಾಗ ನವಲಾಖಪುರ ಅಂತ ಈ ಗ್ರಾಮಕ್ಕೆ ಹೆಸರು. ಅವಾಗ ತೊರವೆ ಅಂತಿದ್ದಿಲ್ಲ, ಇದಕ್ಕೆ ನವಲಾಖಪುರ. ಒಂಬತ್ತು ಲಕ್ಷ ಜನಸಂಖ್ಯೆ ಇರುವಂಥ ದೊಡ್ಡ ಪಟ್ಟಣ ಇದು. ಆ ಪಟ್ಟಣಕ್ಕೆ ರಾಜರ ಮನೆತನಕ್ಕೆ ಮ ರಾಜ ಮನೆತನ ದೇವರಾದಂಥ ನರಸಿಂಹದೇವರು ಶಾಲಿಗ್ರಾಮ ರೂಪದಲ್ಲಿ ಇದ್ದಂಥವ್ರು. ಅವರು ತಮ್ಮ ಕಾಲು ಮುಗೀತು, ಇನ್ನು ನಾನು ವಿಸರ್ಜನೆ ಮಾಡ್ರಿ ಅಂತೇಳಿ ಅರ್ಚಕರ ಸ್ವಪ್ನದಾಗ ಬಂದು ಹೇಳಿದಾಗ ಅರ್ಚಕರು ಮಾರನೇ ದಿನ ಎದ್ದು ರಾಜರಿಗೆ ಹೋಗಿ ಸುದ್ದಿ ಮುಟ್ಟಿಸಿದ್ರಂತ. ಎಲ್ಲ ಮತ್ತು ಹಿಂಗೆ ಸ್ವಾಮಿ ಆಜ್ಞೆ ಮಾಡ್ಯಾರ ವಿಸರ್ಜನೆ ಮಾಡಂತೇಳಿ, ಅದಕ್ಕೆ ಹ್ಯಾಂಗೆ ಮಾಡೋದು ಅಂತ ಕೇಳಿದಾಗ ಎಲ್ಲರೂ ಬಂದು ಪ್ರಾರ್ಥನೆ ಮಾಡಿದ್ರಂತ ದೇವರ ಹತ್ರ. ಯಾಕಂದ್ರೆ ಕ್ಷೇತ್ರದೊಳಗಿನ ದೇವರನ್ನೇ ವಿಸರ್ಜನೆ ಮಾಡಿದ್ರೆ ಮತ್ತು ನಮ್ಮನ್ನು ರಕ್ಷಣೆ ಮಾಡೋರು ಯಾರು, ಅದಕ್ಕಾಗಿ ನಮಗೆ ನೀನೇ ದಾರಿ ತೋರಿಸ್ಬೇಕಂತ ಕೇಳಿದಾಗ ಮತ್ತೆ ಒಬ್ಬರಲ್ಲಿ ಆವೇಶ ಆಗಿ ಅವಾಗ ಅವ್ರು ಹೇಳಿದ್ದೇನೆಂದ್ರೆ, ದಕ್ಷಿಣ ದಿಕ್ಕಿಗೆ ಹಸಿವು ಲೋಕಕ್ಕೆ ಹೋಗ್ರಿ, ಎಲ್ಲೇ ಭೂಮಿಗೆ ಅಗ್ನಿಸ್ಪರ್ಶ ಆಗ್ತದೆ ಅಲ್ಲಿ ವಿಗ್ರಹ ಸಿಗ್ತದೆ ತಂದು ಸ್ಥಾಪನೆ ಮಾಡ್ರಿ ಅಂತ ಹೇಳಿದ್ರಂತ. ಸೊ ಆ ರೀತಿ ಮಾಡಬೇಕಾದ್ರೆ ಮೊದಲು ನರಸಿಂಹ ಶಾಲಿಗ್ರಾಮವನ್ನು ವಿಸರ್ಜನೆ ಮಾಡಬೇಕು. ಸೊ ಇಲ್ಲೇ ಒಂದು ಸುಮಾರು ಅರ್ಧ ಕಿಲೋಮೀಟರ್ ದೂರದಲ್ಲಿ ನರಸಿಂಹ ತೀರ್ಥ ಅಂತ ಒಂದು ಬಾವಿ ಅದ. ಆ ಬಾವಿ ಒಳಗೆ ಹೋಗಿ ವಿಸರ್ಜನೆ ಮಾಡಿದರು. ಆ ನರಸಿಂಹ ಶಾಲಿಗ್ರಾಮ ಎಷ್ಟು ಪವರ್ಫುಲ್ ಆಗಿತ್ತಂದ್ರೆ ಒಂದೇ ರಾತ್ರಿ ಒಳಗೆ ಬಾವಿ ಒಳಗೆ ನೀರೆಲ್ಲ ಕುಡಿದು ಮತ್ತೆ ದರ್ಶನ ಕೊಡ್ಲಿಕತ್ತಂತ. ಅದೇ ಬಾವಿಗೆ ನಿತ್ಯ ಇವರು ಅಲ್ಲಿಂದ ಸ್ನಾನ ಮಾಡಿ ಪೂಜೆಗೆ ಬರ್ತಿದ್ರು. ಬೆಳಗ್ಗೆ ಎದ್ದ ತಕ್ಷಣ ಬಾವಿಗೆ ಸ್ನಾನಕ್ಕೆ ಹೋದಾಗ ನೀರೆಲ್ಲ ಆಗಿತ್ತಂತ, ಮತ್ತೆ ಶಾಲಿಗ್ರಾಮ ದರ್ಶನ ಆಯ್ತಂತ. ಅವಾಗ ಅಲ್ಲೇ ಸಾಷ್ಟಾಂಗ ನಮಸ್ಕಾರ ಹಾಕಿ, ಏನು ಸ್ವಾಮಿ ಇದು ವಿಸರ್ಜನೆ ಮಾಡಂದ್ರಿ ಮತ್ತೆ ನೀವು ದರ್ಶನ ಕೊಡ್ಲಿಕತ್ತೀರ ಅಂತ ಕೇಳಿದಾಗ, ಇಷ್ಟು ನೀರು ನನಗೆ ಸಾಕಾಗಂಗಿಲ್ಲ, ಅದಕ್ಕೆ ನನ್ನನ್ನು ಒಯ್ದು ಕೃಷ್ಣಾ ನೀರು ವಿಸರ್ಜನೆ ಮಾಡ್ರಿ ಅಂತ ಹೇಳಿದಾಗ ಗ್ರಾಮಸ್ಥರೆಲ್ಲ ಕೂಡ್ಕೊಂಡು ಆ ಶಾಲಿಗ್ರಾಮವನ್ನು ಎತ್ತಿನ ಬಂಡಿ ಒಳಗೆ ಹಾಕ್ಕೊಂಡು ಇಲ್ಲಿಂದ ಸುಮಾರು ಆಲ್ಮಟ್ಟಿ ಕಡೆ ಹೋಗಿ ಅಲ್ಲಿ ವಿಸರ್ಜನೆ ಮಾಡ್ಯಾರ. ಅಲ್ಲಿ ವಿಸರ್ಜನೆ ಮಾಡಿ ಅಲ್ಲಿಂದ ದಕ್ಷಿಣ ದಿಕ್ಕಿಗೆ ಹಜಿವು ಲೋಕಕ್ಕೆ ಹೋದಾಗ ಅಲ್ಲೇ ಆಲ್ಮಟ್ಟಿ ಹತ್ರ ಚಿಮ್ಮಲಿಗೆ ಅಂತ ಹೇಳಿ ಗ್ರಾಮ. ಆ ಗ್ರಾಮದೊಳಗೆ ದೇಶಪಾಂಡೆ ಅವ್ರ ಮನೆತನದೊಳಗೆ ಒಂದು ಹೊಲ. ಆ ಹೊಲದೊಳಗೆ ಅಗ್ನಿಸ್ಪರ್ಶ ಆದಾಗ ಆ ಭೂಮಿಯನ್ನು ಅಗದು ನೋಡಿದಾಗ ಕೃಷ್ಣಾಂಜನದೊಳಗೆ ಸುತ್ತಿದಂತಹ ಈ ನರಸಿಂಹ ವಿಗ್ರಹ ಈಗೇನು ನೀವು ಇಲ್ಲಿ ನೋಡ್ತೀರಿ, ಈ ವಿಗ್ರಹ ಕೃಷ್ಣಾಂಜನದೊಳಗೆ ಸುತ್ತಿದಂಥದ್ದು ಇತ್ತಂತ. ಆಮೇಲೆ ಅವರೆಲ್ಲ ಕೃಷ್ಣಾಂಜನವನ್ನು ತೆಗೆದು ನೋಡಿದಾಗ ನರಸಿಂಹ ದೇವರ ಮೇಲೆ ಹಸಿ ಗಂಧ, ಅಕ್ಷಂತಿ, ತುಳಸಿ ಎಲ್ಲ ಹಾಗೆ ಇತ್ತಂತ.
ಅವಾಗ ತಮ್ಮ ಯೋಗ ಸಾಮರ್ಥ್ಯದಿಂದ ನೋಡಿದಾಗ ದುರ್ವಾಸ ಋಷಿಗಳು ಈ ನರಸಿಂಹದೇವರನ್ನ ಶೇಷ ರೂಪದಿಂದವನ್ನು ಪೂಜೆ ಮಾಡ್ತಿದ್ರು. ಅದಕ್ಕಾಗಿ ಈ ನರಸಿಂಹದೇವರಿಗೆ ದುರ್ವಾಸಕರಾರ್ಚಿತ ನರಸಿಂಹದೇವರು ಅಂತ ಹೇಳ್ತಾರೆ. ಅಂದ್ರೆ ದುರ್ವಾಸ ಋಷಿಗಳೇ ಸ್ವತಃ ತಾವಿದ್ದಾಗ ಪೂಜೆ ಮಾಡಿದಂಥದ್ದು, ಆಮೇಲೆ ಭೂಗತವಾಗಿದ್ದಾಗ ಶೇಷ ರೂಪದಿಂದ ಬಂದು ಪೂಜೆ ಮಾಡಿದ್ದಕ್ಕಾಗಿ ಇದಕ್ಕೆ ಶೇಷ ಏನು ದುರ್ವಾಸಕರಾರ್ಚಿತವಾದಂಥ ನರಸಿಂಹದೇವರು ಅಂತ ಹೇಳ್ತಾರೆ. ಆಮೇಲೆ ಈ ನರಸಿಂಹದೇವರನ್ನ ಇಲ್ಲಿ ತರಬೇಕಂತ ಕೇ ಪ್ರಯತ್ನ ಮಾಡಿದಾಗ ಆ ಗ್ರಾಮಸ್ಥರೆಲ್ಲ ವಿರೋಧ ಮಾಡಿದ್ರಂತ, ಇಲ್ಲ ಇದು ನಮ್ಮ ಗ್ರಾಮದೊಳಗೆ ಸಿಕ್ಕಂಥ ನರಸಿಂಹದೇವರು ನಾವು ಕೊಡೋದಿಲ್ಲ ಅಂತ ಹೇಳಿದ್ರು. ಆವಾಗ ನರಸಿಂಹದೇವರಿಗೆ ಕೋಪ ಬಂದು ಒಬ್ಬರಲ್ಲಿ ಆವೇಶ ಆಗಿ ಆ ಯಜಮಾನ ಯಜಮಾನನಿಗೆ ಹೇಳಿದ್ರಂತ, ನೋಡಪ್ಪ ನಾನು ತೊರೆ ಗ್ರಾಮದಲ್ಲೇ ಇರ್ತಕ್ಕವ, ಅದಕ್ಕೆ ಆಮೇಲೆ ನಾ ಜಗದ್ದು ಉದ್ಧಾರಕ್ಕಾಗಿ ಈಗ ಅಲ್ಲಿ ನಾ ಹೋಗ್ಬೇಕು, ಎಲ್ಲರಿಗೂ ನಾ ಉದ್ಧಾರ ಮಾಡಬೇಕು, ಅದಕ್ಕೆ ನೀವು ನನ್ನನ್ನು ಕುಲಸ್ವಾಮಿ ಅಂತ ಹೇಳಿ ತಿಳ್ಕೊಂಡು ಅಲ್ಲೇ ಬಂದು ನೀವು ಆರಾಧನೆ ಮಾಡಿದರೆ ನಿಮ್ಮನ್ನೆಲ್ಲ ಕ್ಷೇಮದಿಂದ ನೋಡ್ಕೋತೀನಿ, ನೀವೇನಾರು ವಿರೋಧ ಮಾಡಿದ್ರಿ ಅಂದ್ರೆ ನಿಮ್ಮನ್ನೆಲ್ಲ ಸಂಹಾರ ಮಾಡ್ತೀನಿ ಅಂತ ಹೇಳಿದಾಗ ಆವಾಗ ಅವರೆಲ್ಲ ಮಾ ಈ ಮೂರ್ತಿಯನ್ನು ಬಿಟ್ಟು ಕೊಟ್ಟರು. ಆದಮೇಲೆ ಇದನ್ನು ತಂದು ಇಲ್ಲಿ ಸ್ಥಾಪನೆ ಮಾಡಿದರು. ಇಲ್ಲೇನು ಎದುರಿಗೆ ನಾರಾಯಣ ದೇವ್ರ ಗುಡಿ ಅಂತಾರೆ, ಅಲ್ಲೇ ಮೊದಲು ಇದು ಸ್ಥಾಪನೆ ಆಗಿತ್ತು. ಎಷ್ಟೋ ವರ್ಷಗಳವರೆಗೆ ಅಲ್ಲೇ ಪೂಜೆ ಆಗ್ತಿತ್ತು. ಆಮೇಲೆ ಔರಂಗಜೇಬನ ಟೈಮ್ ಬಂದಾಗ ಮುಸ್ಲಿಮರೆಲ್ಲ ಹಿಂದೂ ದೇವಸ್ಥಾನ ಭಿನ್ನ ಮಾಡ್ತಾರಂತ ಹೇಳಿ ಇದು ಏನು ಅಂದ್ರೆ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಒಳಗೆ ಗುಹಾ ಮಾಡಿ ಸ್ಥಾಪನೆ ಮಾಡ್ರಿ ಅಂತ ಹೇಳಿದ್ದಕ್ಕಾಗಿ ಗುಹೆಯಲ್ಲಿ ಸ್ಥಾಪನೆ ಮಾಡಿದರು. ಹದಿನೈದನೇ ಶತಮಾನಕ್ಕೆ ಹದಿನೈದು ಸುಮಾರು ಹದಿನೈದನೇ ಶತಮಾನದ ಎಂಡಿಗೆ ಮತ್ತು ಹದಿನಾರನೇ ಶತಮಾನದೊಳಗೆ ಇಲ್ಲಿ ನರಹರಿ ಅಂತ ಒಬ್ಬರು ಕವಿ ಆಗಿ ಹೋದರು. ಆ ಕವಿಗಳು torave Ramayana ಅಂತ ಹೇಳಿ ಇಲ್ಲಿ ಬರೆದ್ರು. ರಾಮಾಯಣ ಮೂಲ ಪ್ರತಿ ವಾಲ್ಮೀಕಿ ಅವ್ರು ಬರೆದದ್ದು, ಅದು ಸಂಸ್ಕೃತ ಆಗಿತ್ತು. ಅದನ್ನೇ ಅವ್ರು ಕನ್ನಡೀಕರಣ ಮಾಡಿ ಬರೆದಿದ್ದಕ್ಕಾಗಿ ಇದಕ್ಕೆ ತೊರವೆ ರಾಮಾಯಣ ಅಂತ ಹೆಸರು. ಈ ತೊರವೆ ರಾಮಾಯಣವನ್ನು ಇಲ್ಲೇ ಈ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡೇ ಬರೆದದ್ದು. ಅದಕ್ಕಾಗಿ ಇಲ್ಲಿ ಅದೊಂದು ವಿಶೇಷತೆ. ಮತ್ತು ಇದನ್ನು ದುರ್ವಾಸ ಋಷಿಗಳು ಪೂಜೆ ಮಾಡಿದ್ದಕ್ಕಾಗಿ ಆ ನರಸಿಂಹದೇವರ ಬಲಭಾಗದಲ್ಲಿ ಹೊರಗಡೆ ಗರ್ಭಗುಡಿ ಹೊರಗಡೆ ಅಲ್ಲಿ ಈಶ್ವರ ಪಿಂಡಿಕ ಇದೆ. ಅಂದರೆ ದುರ್ವಾಸರು ರುದ್ರಾಂಶ ಸಂಭೂತರು. ಅದಕ್ಕಾಗಿ ಮೊದಲು ಮನೋನಿಯಾಮಕರಾದಂಥ ರುದ್ರದೇವರನ್ನು ನಾವು ಶರಣು ಹೋದರೆ ಅವರು ನಮ್ಮನ್ನು ನರಸಿಂಹದೇವರ ಹತ್ರ ಕರ್ಕೊಂಡು ಹೋಗ್ತಾರೆ. ಅಲ್ಲಿಕ್ಕೆ ಇದು ಶುಭ ಏನೋ ಸೂಕ್ಷ್ಮವಾದಂಥ ಸಂಕೇತಗಳನ್ನು ಅಲ್ಲಿ ಒಳಗೆ ಇಟ್ಟಾರೆ. ಈ ನರಸಿಂಹದೇವರು ಹೆಂಗಿದ್ದಾರೆ ಅಂದರೆ ನರಸಿಂಹದೇವರು ಉಗ್ರ ರೂಪದಲ್ಲಿದ್ದಾರೆ. ಯಾಕಂದ್ರೆ ಹಿರಣ್ಯಕಶಿಪನ್ನ ತೊಡೆ ಮೇಲೆ ಹಾಕೊಂಡು ಸಂಹಾರ ಮಾಡ್ತಾ ಇದ್ದಾರೆ. ಬಲಭಾಗದೊಳಗೆ ಲಕ್ಷ್ಮೀದೇವಿ ಇದ್ದದಕ್ಕಾಗಿ ಶಾಂತನೂ ಇದ್ದಾರೆ, ಮತ್ತು ಎಡಭಾಗದೊಳಗೆ ಪ್ರಹ್ಲಾದರಾಯರು ಇದ್ದಾರೆ. ಸುತ್ತಲೂ ದಶಾವತಾರಗಳ ಪ ಪೀಠ ಪ್ರಭಾವದೊಳಗೆ ಮತ್ಸ್ಯಕೂರ್ಮವರಹ, ನಾರಸಿಂಹ, ವಾಮನ, ಪರಶುರಾಮ, ರಾಮಕೃಷ್ಣ, ಬೌದ್ಧ, ಕಲ್ಕಿ. ಆಮೇಲೆ ಕಾಲು ಕೆಳಗಡೆ ಗರುಡ ದೇವರಿದ್ದಾರೆ. ಅಂದ್ರೆ ಒಂದು ಕಾಲು ಮಡಿಚಿ ತೊಡೆ ಮೇಲೆ ಇಟ್ಕೊಂಡಾರೆ, ಇನ್ನೊಂದು ಕಾಲು ಹೊಸ್ತಿಲ ಮೇಲೆ ಇಟ್ಟಿದ್ದಾರೆ. ಆ ಹೊಸ್ತಲ ಮೇಲೆ ಮತ್ತು ಮಡಿಚಿದ ಕಾಲು ನಡುವೆ ಏನಂದ್ರೆ ಗರುಡ ದೇವರಿದ್ದಾರೆ. ಆಮೇಲೆ ಇವರು ನಾಲ್ಕು ಕೈಯೊಳಗೆ ನಾಲ್ಕು ಆಯುಧವ, ಶಂಖ, ಚಕ್ರ, ಅಂಕುಶ ಮತ್ತು ಗದ. ಗದದೊಳಗೆ ಪ್ರಾಣದೇವರಿದ್ದಾರೆ. ಹಿಂಗಾಗಿ ಈ ನರಸಿಂಹದೇವರ ವಿಶೇಷತೆ ಏನಂದ್ರೆ ಈ ನರಸಿಂಹದೇವರು ಸಂಹಾರ ಹಿರಣ್ಯಕಶಿಪನ ಸಂಹಾರ ಮಾಡಿ ಎರಡು ಕೈಯಿಂದ ಕರಳಮಾಲೆ ಹಿಡ್ದಾರ, ಎರಡು ಕೈಯಿಂದ ಹೊಟ್ಟೆ ಬಗದಾರ, ನಾಲ್ಕು ಕೈಯೊಳಗೆ ಆಯುಧ, ಅಷ್ಟ ಅಷ್ಟ ಬ ಅಷ್ಟಭುಜ ಲಕ್ಷ್ಮೀ ನರಸಿಂಹದೇವರು.
ಇವರಿಗೆ ಅಷ್ಟ ಕೈಗಳು, ಎಂಟು ಕೈಗಳು. ಆಮೇಲೆ ಇದು ಶಾಲಿಗ್ರಾಮ, ಒಂದೇ ಶಿಲ ಶಾಲಿಗ್ರಾಮದೊಳಗೆ ಉದ್ಭವ ಆದಂಥ ನರಸಿಂಹದೇವರು. ಆಮೇಲೆ ಇನ್ನೊಂದು ವಿಶೇಷತೆ ಏನಂದ್ರೆ, ಯಾಕಂದ್ರೆ ಪುರಂದಾಸರು ಮತ್ತು ಈ ನರಹರಿ ಕವಿ ಇವರಿಗೆ ಬೀಗತನ ಆಗಿತ್ತಂತ ಕೇಳ್ತೇವೆ. ಅಂದ್ರೆ ಪುರಂದಾಸರ ಮಗಳನ್ನ ಇಲ್ಲಿ ಕೊಟ್ಟಿದ್ರು ಅಂತ ಹೇಳಿ, ಹಿಂಗಾಗಿ ಅವ್ರು ಇಲ್ಲಿ ಬಂದು ಬಂದು ಹೋಗ್ತಿದ್ರು. ಅವಾಗ ಬಂದಾಗ ಅವರು ದರ್ಶನ ಪಡ್ಕೊಂಡು ನರಸಿಂಹದೇವರು ಸಾಕ್ಷಾತ್ ಅವ್ರಿಗೆ ತೋರಿಸಿದ್ದಕ್ಕಾಗಿ ಅವ್ನು ಬಾಯಿ ತೆಗೆದಿದ್ದು ಅದೆಲ್ಲ ಅವ್ರಿಗೆ ಅವಾಗೇ ಕಾಣಿಸಿತ್ತು. ಅದಕ್ಕಾಗಿ ಅವರು ಇದು ಏನಂಗ ಮೋಹನಾಂಗ, ಆಮೇಲೆ ದಾನವನಕ್ಕೆ ಒಂದದ್ದೆಲ್ಲ ಕಾಣಿರು, ಮುದ್ದು ತಾರೋ ರಂಗ ಎದ್ದು ಬಾರೋ, ಈ ಥರ ಅನೇಕ ದಾಸರು ಇಲ್ಲಿ ಬಂದು ಹೋಗ್ಯಾರ. ಇದು ಭಯಂಕರ ಪುಣ್ಯವಾದಂಥ ಕ್ಷೇತ್ರ. ಇದಕ್ಕೆ ತ್ವರಿತಾಲಯ ಕ್ಷೇತ್ರ ಅಂತ ಹೆಸರು. ತ್ವರಿತಾಲಯ ಕ್ಷೇತ್ರ ಅಂದ್ರೆ ತ್ವರಿತವಾಗಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಂಥ ನರಸಿಂಹದೇವರು. ಪೇಶ್ವೆಯವರು ಬಂದ ಮೇಲೆ, ಪೇಶ್ವೆಯವರು ಬಂದಿದ್ದು ಸುಮಾರು ಹದಿನೇಳನೇ ಶತಮಾನ ಹದಿನೆಂಟನೇ ಶತಮಾನದೊಳಗೆ ಬಂದರು ಅವರು. ಅವರು ನಿಜಾಮರನ್ನು ಸೋಲಿಸಿ ಬಂದರು. ಈ ಬಿಜಾಪುರವನ್ನು ಅನೇಕ ಮುಸ್ಲಿಂ ರಾಜರು ಆಳಿದರು, ಮೊಘಲರು ಆಳಿದರು, ಬಹಮನಿ ಸುಲ್ತಾನರು ಆಳಿದರು, ಆಮೇಲೆ ನಿಜಾಮರು ಬಂದರು, ಆಮೇಲೆ ಪೇಶ್ವೆಯವರು ಬಂದರು. ಈ ಬಹಮನಿ ಸುಲ್ತಾನರು ಬಂದಾಗ ಅವರಲ್ಲಿ ಇಬ್ರಾಹಿಂ ಆದಿಲ್ ಶಾ ಅಂತ ಒಬ್ಬಿದ್ದ. ಹಾಂ, ಆದಿಲ್ ಶಾಹಿ. ಅವನ ಮಕ್ಕಳಿಗೆ ಕಣ್ಣಿನ ದೋಷ ಇತ್ತು. ಅವನ ಹಿಂಗಾಗಿ ತಮ್ಮ ಧರ್ಮದೊಳಗೆ ಅದಕ್ಕೇನೂ ಪರಿಹಾರ ಸಿಗಲಾರ್ದಕ್ಕಾಗಿ ಹಿಂದೂ ಧರ್ಮಕ್ಕೆ ಅವ ಶರಣ ಹೋದ. ಅವಾಗ ಅವರು ಈ ದತ್ತಪೀಠದ ನರಸೋಬವಾಡಿಗೆ ಹೋಗ್ತಿದ್ದ. ಅವಾಗ ಅವ್ರು ಹೇಳಿದ್ರಂತ, ಇಲ್ಲ ನಿಮ್ಮಲ್ಲೇ ನರಸಿಂಹದೇವರಿದ್ದಾನ ನಿಮ್ಮ ರಾಜ್ಯದೊಳಗೆ, ಆ ನರಸಿಂಹದೇವರಿಗೆ ನೀನು ಶರಣ ಹೋಗು, ನಿಂದೆಲ್ಲ ಏನೋ ಪರಿಹಾರ ಆಗ್ತದೆ ಅಂತ ಹೇಳಿದಾಗ, ಅದಕ್ಕಾಗಿ ಅವನು ಇಲ್ಲಿ ಸುರಂಗಗಳಿದ್ದು. ಈ ನರಸಿಂಹದೇವ್ರನ್ನ ಗುಪ್ತವಾಗಿ ಇಟ್ಟಾಗ, ಗು ಗುಹಾ ಮಾಡಿ ಇಟ್ಟಾಗ ಇದು ಯಾರಿಗೂ ಕಾಣಿಸಬಾರ್ದು ಅಂಥೇಳಿ ಅವ್ರು ಏನು ಮಾಡಿದ್ರು, ಆ ಈಶ್ವರನ ತಳಗಡೆ ಸುರಂಗಗಳನ್ನು ಕೊರ್ಕೊಂಡಿದ್ದು. ಆ ಒಂದು ಸುರಂಗ ಮಾರ್ಗದಿಂದ ನಮ್ಮ ಬಾವಿಗೆ ಹೋಗಿ ಅಲ್ಲಿಂದ ಸ್ನಾನ ಮಾಡಿ ಗುಪ್ತವಾಗಿ ಬಂದು ಪೂಜೆ ಮಾಡಿ ಹೋಗ್ತಿದ್ರು. ಇನ್ನೊಂದು ಸುರಂಗ ಮಾರ್ಗ ಬಿಜಾಪುರಕ್ಕೆ ಕನೆಕ್ಟ್ ಆಗ್ತಿತ್ತು. ಎಲ್ಲಿ ಅಂತ ಅಂಬುದು ಯಾರಿಗೂ ಪಕ್ಕಾ ಮಾಹಿತಿ ಇಲ್ಲ. ಆ ಸುರಂಗದಿಂದನೇ ಆ ರಾಜ ಬಂದು ಈ ನರಸಿಂಹದೇವರ ದರ್ಶನ ತೊಗೊಂಡಿದ್ದಕ್ಕೆ ಇತಿಹಾಸದ ಅವನು ಮತ್ತು ತನ್ನ ಗ್ರಂಥದೊಳಗೂ ಶ್ರೀ ಲಕ್ಷ್ಮೀ ನರಸಿಂಹ ಪ್ರಸನ್ನ ಅಂತೇಳಿ ಪ್ರಸಿದ್ಧತ್ವ ಅಂತ ಬರೆದಿದ್ದು ಅವ್ರ ಮಂದಿನೇ ಒಪ್ಕೋತಾರೆ. ಅದಕ್ಕಾಗಿ ಈ ಆದಿಲ್ ಶಾಹಿ ಬಿಟ್ಟರೆ ಉಳಿದವರೆಲ್ಲ ವಿರೋಧಿಗಳೇ ಇದ್ದರು. ಆಮೇಲೆ ನಿಜಾಮರನ್ನು ಸೋಲಿಸಿ ಯಾವಾಗ ಪೇಶ್ವೆಯವರು ಬಂದರು, ಆವಾಗ ಇದನ್ನೆಲ್ಲ ಓಪನ್ ಮಾಡಿ ಎಲ್ಲರಿಗೂ ದರ್ಶನಕ್ಕೆ ಮುಕ್ತ ಮಾಡಿ, ಆಮೇಲೆ ಇಲ್ಲಿ ಇದ್ದ ಅರ್ಚಕರಿಗೆಲ್ಲ ಅವರು ಜಮೀನುಗಳನ್ನೆಲ್ಲ ಕೊಟ್ಟು ನಿತ್ಯ ಪೂಜೆ ನಡೆಯುವಂಗೆಲ್ಲ ಮಾಡಿದ್ದಾರೆ. ಇದೆಲ್ಲ ಆಗಿದ್ದು ಪೇಶ್ವೆಯವ್ರ ಕಾಲಕ್ಕೆ. ಇದು ಎಲ್ಲ ಯಾ ಅವಾಗಿನ ಟೈಮ್ದಾಗ ಇದೆಲ್ಲ ಕಮಾನ್ ಕಮಾನ್ ಕಟ್ಟಿದ್ದು. ಯಾಕಂದ್ರೆ ಮುಸ್ಲಿಂ ರಾಜರಿಗೆ ಇಲ್ಲಿ ಹಿಂದೂ ದೇವಸ್ಥಾನ ಅಂತ ಗೊತ್ತಿರಬಾರ್ದು. ಅದಕ್ಕಾಗಿ ಗರ್ಭಗುಡಿ ಮೇಲೆ ಶಿಖರ ಗೋಪುರ ಯಾವುದೂ ಇಲ್ಲ. ಗೋಪುರವನ್ನು ಎಂಬತ್ತಾರನೇ ಇಸ್ವಿ ಒಳಗೆ ಹೊರಗೆ ಕಟ್ಟಿದ್ದದ ಹೊರತಾಗಿ ಅದು ನರಸಿಂಹದೇವರ ಮೂಲ ನರಸಿಂಹ ದೇವಸ್ಥಾನಕ್ಕೆ ನಾವು ಏನೂ ಏನೋ ಅಲ್ಟ್ರೇಷನ್ ಏನೂ ಮಾಡಿಲ್ಲ. ಗುತ್ತಲ್ ಮನೆತನ ಕುಲದೇವರು ಇದ್ದದ್ರಿಂದ ಸತ್ಯಾತ್ಮತೀರ್ಥರ ಪೂರ್ವಾಶ್ರಮದೊಳಗೆ ಅವ್ರು ಗುತ್ತಲ್ ಮನೆತನದವರು. ಹಿಂಗಾಗಿ ಅವರು ಇಲ್ಲಿ ಬಂದಾಗ ಒಮ್ಮೆ ಬಂದು ಹೋಗೇ ಹೋಗ್ತಾರೆ.
ಹಾಂ, ಎಲ್ಲ ಸಾಕಷ್ಟು ಮನೆತನವ ಇಲ್ಲಿ. ಆ ಉಪಾಧ್ಯಾಯ ಆಮೇಲೆ ಶುರ್ಪಾಲಿ ಒಳಗಿದ್ದಂತಹ ಆ ಉಪಾಧ್ಯಾಯ ಮತ್ತು ಅರಬಟ್ಟಿ ಆಮೇಲೆ ಇನ್ನೊಬ್ರು ಉಪಾ ಇನ್ನೊಂದು ಮನೆತನದ ಅವರಿಗೆಲ್ಲ ಶುರ್ಪಾಲಿ ನರಸಿಂಹದೇವ್ರ ಕುಲದೇವರಲ್ಲ, ನರ್ ತೊರವಿ ನರಸಿಂಹದೇವ್ರ ಕುಲದೇವರು. ಶುರ್ಪಾಲಿ ಒಳಗೂ ನರಸಿಂಹದೇವ್ರು ಇದ್ದಾನೆ, ಆದ್ರೆ ಕುಲದೇವ್ರಂತ ಅವ್ರು ಇಲ್ಲಿ ಬರ್ತಾರೆ. ಅದಕ್ಕೆ ಸಾಕಷ್ಟು ಜನ ಇಲ್ಲಿ ಕುಲದೇವ್ರಂತ ಆರಾಧನೆ ಮಾಡ್ತಾರೆ, ಸಾಕಷ್ಟು ಜನ ಬರ್ತಾರೆ. ನರಸಿಂಹದೇವ್ರ ಭಕ್ತರಿಗೆ ಏನು ಕಡಿಮೆ ಇಲ್ಲ. ಅವರು ಸಾಕಷ್ಟು ತಮ್ಮ ಇಷ್ಟಾರ್ಥಗಳನ್ನೆಲ್ಲ ಪರಿಹಾರ ಮಾಡ್ಕೊಂಡಿದ್ದು ಉಂಟು. ಸೇವಾ ಮಾಡಿದ್ರೆ ವಿಶೇಷ ಸೇವೆಗಳು ಸೇವಾ ಮಾಡ್ತಾರೆ. ಯಾರು ಪಾದಯಾತ್ರೆ ಮಾಡ್ತಾರೆ, ಯಾರು ಬಂದು ಇಲ್ಲಿ ಪ್ರದಕ್ಷಿಣೆ ಹಾಕ್ತಾರೆ, ಯಾರು ಬಂದು ಪಂಚಾಮೃತಿ ಮಾಡಿಸ್ತಾರೆ, ಯಾರು ಬಂದು ಮಧುಭಿಷೇಕ ಮಾಡಿಸ್ತಾರೆ. ಅವ್ರು ಏನು ಮಾಡುತ್ತಾರೋ ಅದನ್ನು ನಾವು ಸ್ವೀಕಾರ ಮಾಡ್ತಾನೆ, ಅಷ್ಟೇ ಸಂತುಷ್ಟಾಗಿ ಅವರಿಗೆ ತ್ವರಿತವಾಗಿ ವರ ವರಗಳನ್ನು ಕೊಡ್ತಾನೆ. ಈಗ ರೀಸೆಂಟಾಗಿ ಹೇಳ್ಬೇಕಂದ್ರೆ ಒಬ್ಬರು ಸುಧಾ ಪಂಡಿತರು, ಅವ್ರು ಬರೀ ಒಂದು ಎಂಟತ್ತು ವಾರ ಬರೋದ್ರಾಗ ಅವ್ರ ಮದುವೆ ಫಿಕ್ಸ್ ಆಯ್ತು. ಹಾಂ, ಇನ್ನೊಂದು ಸ್ವಲ್ಪ ದಿನದಾಗ ನೀವು ಅವ್ರ ಮದುವೆ ಆಗ್ತದೆ, ಅವಾಗ ನಿಮಗೆ ಹೇಳ್ತೀನಿ. ಅಂದರೆ ಹಿಂಗೆಲ್ಲ ಆದಂಥ ಘಟನೆಗಳು ಇಲ್ಲಿ ಸಾಕಷ್ಟವ. ಆದ್ರೆ ಇದನ್ನು ನೀವು ಭಕ್ತರ ಬಾಯಿಂದ ಕೇಳ್ಬೇಕು, ಮತ್ತು ನಾವು ಅರ್ಚಕರಾಗಿ ಹೇಳೋದ್ರಿಂದ ಅದು ಪ್ರಭಾವ ಅಷ್ಟು ಬರಂಗಿಲ್ಲ. ಯಾರಿಗೆ ನೀವು ಆಗಿರ್ತದೋ ಫಲ, ಯಾರಿಗೆ ತಮ್ಮ ಅಪೇಕ್ಷೆಗಳು ಸಂಪೂರ್ಣ ಆಗಿರ್ತೋ ಅಂಥವ್ರು ನೀವು ಕೇಳಿದ್ರೆ ಇದ್ರ ಬಗ್ಗೆ ಹೇಳ್ತಾರೆ. ಜಾಗೃತವಾದಂಥ ನರಸಿಂಹದೇವರಿದ್ದಾನೆ, ವಿಶ್ವಾಸದಿಂದ ಬರಬೇಕು, ಸೇವಾ ಮಾಡಬೇಕು, ಅದಕ್ಕೆ ಫಲ ಸಿಕ್ಕೇ ಸಿಗ್ತದೆ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಈ ದೇವಸ್ಥಾನದಾಗ ನಾ ಜೈತಿರ್ ಜೋಶಿ ಅಂತೇಳಿ ನನ್ನ ಹೆಸರು. ಈ ದೇವಸ್ಥಾನದಾಗ ವ್ಯವಸ್ಥಾಪಕ ಅಂತ ಕೆಲಸ ಮಾಡ್ಲಿಕತ್ತೀನಿ. ಸುಮಾರು ಒಂದು ಐದಾರು ವರ್ಷ ಆತು ಈಗ ಮಾಡ್ಲಿಕತ್ತು. ಇಲ್ಲಿ ಬಂದ ಭಕ್ತರು ನಮಗೆ ಕೇಳ್ತಿರ್ತಾರೆ, ಹೆಂಗ್ರಿ ಏನು ಮಾಡೋದು, ಕಾಯಿ ಇಡೋದು ಏನು ಮಾಡೋದು, ನಮ್ಮ ಸಂಕಲ್ಪ ಈಡೇರ್ಬೇಕಾಗ್ಯದ ಕೇಳಿದಾಗ ನಾವು ಹೇಳ್ತೀವಿ, ಇಲ್ಲ ನರಸಿಂಹದೇವ್ರಿಗೆ ಅಲ್ಲಿ ಹೋಗಿ ಪೂಜಾರಿಗೆ ಭೇಟಿಯಾಗ್ರಿ, ಕಾಯಿ ಇಡ್ರಿ, ನಾಲ್ಕು ವಾರ ಎಂಟು ವಾರ ಹತ್ತು ವಾರ ಹಿಂಗೆ ಹೇಳ್ತಿರ್ತಾರೆ. ಕಾಯಿ ಇಟ್ಟು ನಿಮ್ಮ ಸಂಕಲ್ಪ ಅಲ್ಲಿ ನಿಮ್ಮ ಮನಸ್ಸಿನ ಅನ್ಕೊಡ್ರಿ, ಅದು ಈಡೇರ್ತದೆ, ಆದಷ್ಟು ಬೇಗನೆ ಆಗ್ತದೆ. ನೀವು ಹತ್ತು ವಾರ ಅಂದ್ಕೊಂಡಿದ್ರೆ ನಾಲ್ಕು ವಾರನೇ ಆಗಿಬಿಡ್ತದೆ. ಅದಕ್ಕೆ ಆದಷ್ಟು ಅದಾದಮೇಲೆ ಬಂದು ನೈವೇದ್ಯ ದೇವ್ರ ಬ್ರಾಹ್ಮಣ ಸಂತ ಅನುಸಂತರ್ಪಣೆ ಮಾಡಿ ನಿಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ಬೋದು. ಆದಷ್ಟು ತ್ವರಿತಗತಿಯಲ್ಲಿ ಆಗಿದ್ದು ರಗಡ ಮಂದಿದು ಬಂದು ಉದಾಹರಣೆ ಹೇಳಿ ಹೋಗ್ಯಾರ, ನಮ್ದೆಲ್ಲ ಕೆಲಸ ಆಗ್ಯದ್ರಿ ಮತ್ತೆ ಇನ್ನೇನು ಮಾಡ್ಬೇಕು ಅಂತ ಹಂಗೂ ಕೇಳ್ಯಾರ. ಅದಕ್ಕೆ ನಾವು ಎಲ್ಲ ನೀವು ಬ್ರಾಹ್ಮಣರ ಭೋಜನ ಮಾಡಿಸ್ರಿ. ಇತರೆ ಮಂದಿನೂ ಬಂದಾರ, ಬ್ರಾಹ್ಮಣರು ಅಷ್ಟೇ ಅಲ್ಲ, ಅದಕ್ಕೆ ಅಷ್ಟು ಮಂದಿನೂ ಸಹಿತ ಬಂದು ಅದು ಬೇಡ್ಕೊಂಡು ಪಂಚಾಮೃತ ಮಧುಅಭಿಷೇಕ ಇಂಥವೆಲ್ಲ ಕಾರ್ಯಕ್ರಮ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಶ್ರೀ ಲಕ್ಷ್ಮೀ ನರಸಿಂಹದೇವರು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ನಾವು ಲಕ್ಷ್ಮೀ ನರಸಿಂಹದೇವರು ಪ್ರಾರ್ಥನೆ ಮಾಡ್ಕೋತೀವಿ.
ನಮಸ್ಕಾರಗಳು. ನಾನು ಉಲ್ಲಾಸ್ ಪಾಟೀಲ್, ಈ ತೊರವಿ ಗ್ರಾಮದ ಸ್ಥಾನಿಕನಿದ್ದು. ಇಲ್ಲಿ ತೊರವಿ ಅಂತಂದರೆ ಈಗ ಆಲ್ರೆಡಿ ತಮಗೆಲ್ಲರೂ ಇತಿಹಾಸ ಪ್ರಸಿದ್ಧವಾದ ಊರಿದು. ಅಲ್ಲದೆ ಆಮೇಲೆ ಇಲ್ಲಿ ತೊರವಿಯಲ್ಲಿರುವಂತಹ ನರಸಿಂಹದೇವರು ಬಹಳ ಜಾಗೃತ ದೇವರಾಗಿದ್ದಾನೆ. ಯಾರೇ ಭಕ್ತರು ಬಂದು ಅವನು ತಮ್ಮ ತೊಂದರೆಗಳನ್ನು ಸಮರ್ಪಣೆ ಮಾಡಿ ಕೇಳ್ಕೊಂಡ್ರಂದ್ರೆ ಅತಿ ತ್ವರಿತದಲ್ಲಿ ಅತಿ ಬೇಗನೆ ಅವರ ಕಷ್ಟಗಳು ಪರಿಹಾರವಾಗುವುದರಿಂದ ಈ ಒಂದು ತೊರವಿಯನ್ನು ತ್ವರಿತಾಲಯ ಅಂತಲೂ ಕರೀತಾರೆ. ಹೀಗಾಗಿ ನಾವು ಇದು ಇಲ್ಲಿ ಜಾತಿ ಭೇದ ಇಲ್ಲಾರದೆ ಪ್ರತಿಯೊಂದು ಸಮಾಜದ ಪ್ರತಿಯೊಂದು ಜಾತಿಯ ಭಕ್ತರು ಬಂದು ದೇವರಲ್ಲಿ ಮೊರೆ ಹೊಕ್ಕು ತಮ್ಮ ತಮ್ಮ ತೊಂದರೆಗಳಿಂದ ಮುಕ್ತರಾಗುತ್ತನ್ನು ಮುಕ್ತ ಮುಕ್ತರಾಗಿರುವುದನ್ನು ನಾವು ಕಾಣುತ್ತೇವೆ. ಅದಲ್ಲದೆ ಇದು ಈ ನರಸಿಂಹ ದೇವರು ದೇವಸ್ಥಾನದೊಳಗೆ ಪ್ರತಿ ಶನಿವಾರ ಭಜನೆ ಮಾಡ್ತಾರೆ. ಭಜನೆ ಒಳಗೆ ಎಲ್ಲ ಜನರು ಬರ್ತಾರೆ. ಪ್ಲಸ್ ಅದಲ್ಲದೆ ಇಲ್ಲಿ ಪ್ರತಿನಿತ್ಯ ಏನೋ ತೀರ್ಥ ಪ್ರಸಾದ ಇರ್ತದೆ. ಪ್ರತಿನಿತ್ಯ ಎಲ್ಲ ಭಕ್ತಾದಿಗಳು ಬಂದು ನೈವೇದ್ಯ ಮಾಡಿಸಿ ತಮ್ಮ ತೀರ್ಥ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗ್ತಿರ್ತಾರೆ. ಇದು ಅಂತೂ ಪ್ರತಿನಿತ್ಯ ನಿತ್ಯ ನೈವೇದ್ಯ ಇಲ್ಲಿ ಯಾವಾಗಲೂ ನಡೀತದೆ. ನರಸಿಂಹ ದೇವರಿಗೆ ಹಯಗ್ರೀವ ಭಾಳ ಪ್ರೀತಿ, ಹೀಗಾಗಿ ಹಯಗ್ರೀವ ನೈವೇದ್ಯ ಮಾಡಿಸ್ಬೇಕಂತ ಹೇಳಿ ಭಾಳ ಜನರು ಇಷ್ಟಪಡ್ತಾರೆ. ನಾವು ಇತ್ತೀಚೆಗೆ ಇಲ್ಲಿ ಗಾಯತ್ರಿ ಜಪಯಜ್ಞ ಮಾಡಿದೆವು. ಗಾಯತ್ರಿ ಜಪಯಜ್ಞ ಮತ್ತು ಮಹಾರುದ್ರ ಹೋಮ ನಮ್ಮ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅವತ್ತು ಕೂಡ ನಾವು ಏನು ಮಾಡಿದ್ದೆವು, ಹಯಗ್ರೀವ ನೈವೇದ್ಯ ಮೊದಲೇ ವಿಶೇಷ ಹಯಗ್ರೀವ ಮಾಡಿಸಿ ಮುಂದಿಂದು ವ್ಯಂಜನ ಪದಾರ್ಥಗಳು ಮಾಡಿದ್ದೆವು.
ನಿಮ್ಮ ದೇವರಿಗೆ ವಿಶೇಷ ಏನಪ್ಪ ಅಂತಂದರೆ ಮಧು ಅಭಿಷೇಕ ವಿಶೇಷ. ಅದು ಹೇಗೆ ಮಾಡ್ತೀವಿ ಅಂತಂದರೆ ಮನ್ಯು ಸೂಕ್ತ ಪುನಶ್ಚರಣದಿಂದ ಮಧು ಅಭಿಷೇಕ ಮಾಡ್ತೀವಿ, ಪೌಮಾನಯುಕ್ತ ಅಭಿಷೇಕ ಮಾಡ್ತೀವಿ, ಪೂಜಾದಿಗಳನ್ನು ವಿಶೇಷ ಅಲಂಕಾರ ಸೇವೆ, ಶನಿವಾರ ವಿಶೇಷ ಅಲಂಕಾರ ಸೇವೆ, ವಾರ ಶನಿವಾರ ಇರೋ ಕಾರಣಕ್ಕಾಗಿ ವಿಶೇಷ ಪೂಜಾದಿಗಳನ್ನು ಅಲಂಕಾರಗಳನ್ನು ಶನಿವಾರ ದಿವಸ ಮಾಡ್ತೀವಿ ನಾವು. ದಿನ ಪ್ರತಿನಿತ್ಯ ಅಲಂಕಾರ, ಅಲಂಕಾರ ಪ್ರಿಯೋ ವಿಷ್ಣು ಅಂತ ಹೇಳಿದ್ದಾರೆ. ಹೀಗಾಗಿ ಏನಪ್ಪ ಅಂತಂದರೆ ಪ್ರತಿನಿತ್ಯ ನಾವು ಎಷ್ಟು ದೇವರಿಗೆ ಅಲಂಕಾರವನ್ನು ಮಾಡ್ತೀವಿ, ದೇವರಷ್ಟು ಕಂಗೊಳಿಸ್ತಾನೆ.
ಕ್ಷೀರಾಭಿಷೇಕ
ಕ್ಷೀರಾಭಿಷೇಕನ ಮಾಡ್ತೀವಿ, ಅದೇ ಹೇಳಿದೆಲ್ಲ ಕ್ಷೀರಾಭಿಷೇಕ ಪೌಮಾನಯುಕ್ತ ಪಾರಾಯಣದಿಂದ ಕ್ಷೀರಾಭಿಷೇಕ ಮಾಡ್ತೀವಿ.
ದೇವಸ್ಥಾನ ಕಮಿಟಿದು ಇತ್ತಿತ್ತಲಾಗಿ ಹತ್ತು ಹದಿನೆಂಟು ವರ್ಷದಿಂದ ಇದು ಜೀರ್ಣೋದ್ಧಾರ ಆಗ್ಯದ. ಈಗ ಮೊದಲ ಇದಿಷ್ಟೆಲ್ಲ ಇದ್ದಿದ್ದಿಲ್ಲ. ಈಗ ಇದೆಲ್ಲ ಮಾ ಬಿಲ್ಡಿಂಗ್ ತಯಾರಾಗ್ಯಾವ. ಇದು ಮಂಗ್ ಬಂದು ಮಂಗಲ ಕಾರ್ಯ ಎಲ್ಲವೂ ಮಾಡೀವಿ ನಾವು. ಮಂಗಲ ಕಾರ್ಯದಾಗ ಈ ಪ್ರತಿ ನಿತ್ಯ ಕೆಲವೊಬ್ಬರು ಎಲ್ಲ ಕಾರ್ಯಕ್ರಮ ಬಂದು ಮಾಡ್ಕೊಂಡು ಹೋಗೋ ಭಕ್ತರಿಗೆ ಅನುಕೂಲ ಆಗಲಿ ಒಂದು ಅನುಕೂಲ ಅನುಕೂಲ ಆಗುವಂಥ ಕಾರ್ಯಕ್ರಮ ಮಾಡಲಿಕ್ಕೆ ಜಾಗ ಅನುಕೂಲ ಮಾಡಿಕೊಟ್ಟೀವಿ. ಮತ್ತು ಈ ಪ್ರತಿ ವರ್ಷ ವೈಶಾಖ ಮಾಸದೊಳಗೆ ಸ ಸೃಷ್ಟಿಯಿಂದ ಪ್ರತಿಪದಾವರೆಗೆ ಉತ್ಸವ ಆಗ್ತದೆ. ಅಲ್ಲಿ ಪ್ರತಿನಿತ್ಯ ಕಾರ್ಯಕ್ರಮಗಳು ನಡಿತಾವೆ. ಸಂಗೀತ ಕಾರ್ಯಕ್ರಮ, ಪ ಪ್ರವಚನ ಕಾರ್ಯಕ್ರಮ, ಪುರಾಣ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮ ನಡೆಸ್ಕೊಂಡು ಈಗ ಪ್ರತಿ ವರ್ಷ ಮಾಡ್ಕೋತ ಹೋಗ್ತಿದ್ದೀವಿ. ಆ ಪ್ರತಿನಿತ್ಯ ಬಂದು ನಿದ್ದೆ ಮಾಡಿ ನಿದ್ದೆ ಮಾಡೋರಿಗೆ ಮೊದಲು ಭಾಳ ಅನಾನುಕೂಲ ಇತ್ತು, ಯಾರೂ ಇದ್ದಿದ್ದಿಲ್ಲ.
ಹಾಂ ಹಾಂ ಹಾಂ
ಈಗ ನಾವು ಪ್ರದ ಭಕ್ತರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಒಬ್ಬ ಅಡುಗೆಯವನ್ನಿಟ್ಟು ಬಂದು ಅವ್ರಿಗೆ ಭಕ್ತರಿಗೆ ಅನುಕೂಲವಾಗಿ ಮಾಡಿ ಕೊಟ್ಟಿವಿ ಎಲ್ಲರಿಗೆ.
ಹಾಂ ಹಾಂ ಅಂದ್ರೆ ಊ- ದೂರಿಂದ ಊರಿಂದ ಬಂದು ಇಳ್ಕೊಳ್ಳಿಕ್ಕೆ ವ್ಯವಸ್ಥೆನೂ ಅದ ರೀ.
ಇಳ್ಕೊಳ್ಳಿಕ್ಕೆ ವ್ಯವಸ್ಥೆನೂ ಅದ.
ಹಾಂ
ಅವರಿಗೆ ಬಂದು ಎದ್ದು ಕೇಶಂದ ಎರಡು ದಿನ ಸೇವೆ ಮಾಡಿಕೊಂಡು ಅವ್ರ ಪ ನೈವೇದ್ಯ ಮಾಡ್ಕೊಂಡು ಹೋಗ್ಲಿಕ್ಕೂ ಅನುಕೂಲ ಅದ.
ಹಾಂ ಮತ್ತು ಕಾರ್ಯಾಲಯ ಏನೋ ಅದು ವ್ಯವಸ್ಥೆ, ಮ- ಮುಂಜಿ ಲಗ್ನ ಎಲ್ಲ.
ಕಾರ್ಯಾಲಯ ಕಾರ್ಯಾಲಯ ಕಟ್ಸೀವಿ. ಅದರಿಂದ ಮುಂಜ್ವಿ, ಲಗ್ನ, ಜಾವಳ ಎಲ್ಲ ಕಾರ್ಯಕ್ರಮ ಮಾಡಲಿಕ್ಕೆ ನೈವೇದ್ಯ ಮಾಡ್ಕೊಂಡು ಹೋಗ್ಲಿಕ್ಕೆ ಸಪ್ರೇಟ್ ಅವ್ರಿಗೆ ಜಾಗನೂ ಕೊಡ್ತೀವಿ.
ಹಾಂ ಹಾಂ
ಅವ್ರನ್ನ ಅಡುಗೆ ಮಾಡ್ಕೊಂಡು ಹೋಗಿ ಜಾಗನೂ ಕೊಡ್ತೀವಿ, ಅವ್ರಿಗೆ ಇದನ್ನು ಕಾರ್ಯಾಲಯ ಕೊಡ್ತೀವಿ ಅವರಿಗೆ.
ಟ್ರಸ್ಟಿಂದ ಮತ್ತೊಂದೇನು ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಧಾರ್ಮಿಕವಾಗಿ?
ಧಾರ್ಮಿಕವಾಗಿ ಉತ್ಸವದಾಗ ಉತ್ಸವ ಚಾಲು ಆಗೋದು ಉತ್ಸವ ಕಾರ್ಯಕ್ರಮ ಮಾಡ್ತೀವಿ.
ಹಾಂ
ಆಮೇಲೆ ಉತ್ಸವಕ್ಕಿಂತ ಮೊದಲು ಮೂರು ದಿನ ಈ ಇದರ ಕಾರ್ಯಕ್ರಮ, ಮುಂಜುವೆ ಕಾರ್ಯಕ್ರಮ ಮಾಡಿಕೊಡ್ತೀವಿ.
ಹಾಂ ಹಾಂ ಸಾಮೂಹಿಕ ಹಾಂ ಹಾಂ
ಉಪನಯನ ಕಾರ್ಯಕ್ರಮ ಸಾಮೂಹಿಕವಾಗಿ ಅವರಿಗೆ ನಾವು ಮಾಡಿಕೊಡ್ತೀವಿ. ಮತ್ತು ಉಳ್ಕೆದೆಲ್ಲ ಖರ್ಚು ಗಿರ್ಚೆಲ್ಲ ನಾವು ನೋಡ್ಕೊಂಡು ಅವರಿಗೆಲ್ಲ ಭಕ್ತರಿಗೆ ಅನುಕೂಲ ಮಾಡಿ ಕೊಡ್ತೀವಿ. ಆ ಪುರಂದಾಸರ ಪುಣ್ಯತಿಥಿ, ಆಮೇಲೆ ಜಯತೀರ್ಥ ಪುಣ್ಯತಿಥಿ, ಆಮೇಲೆ ರಾಯರ ಆರಾಧನೆ, ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ಧರ್ಮದ ಗುಡಿ ದೇವಸ್ಥಾನ ವತಿಯಿಂದ ಮಾಡ್ತೀವಿ.
ಅಂದ್ರೆ ಉಳ್ಕಿದ ಹಾಂ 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 ಹಾಂ
ಸುಧೀಂದ್ರ ರಾಘವೇಂದ್ರ ಜಕಾತಿ ಅಂತ. ನಾನು ಕಳೆದ ಏಳು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೇನೆ. ಬಹಳ ಬಹಳ ಕಷ್ಟಗಳಾಗ್ತಾ ಇದ್ದು ಇಲ್ಲಿ ಬರಬೇಕಾದ್ರೆ. ದಿನ ನನ್ನ ದರ್ಶನ ತಗೊಂಡು ಹೋಗ್ತೇನೆ. ಒಂದು ಸಲ ನನಗೆ ಅನುಭವವಾದಂಥ ರೀತಿ ಬರಲಾರ್ದಂತಹ ಸ್ಥಿತಿ ನನಗಾಗಿತ್ತು. ತುಂಬ ಮೈಯಲ್ಲಿ ಹುಷಾರು ತಪ್ಪಿ ಜ್ವರ ಬಂದು ಇನ್ನು ದೇವಸ್ಥಾನಕ್ಕೆ ಬರ್ತೇನೋ ಇಲ್ಲೋ ಅಂತಾಗಿತ್ತು. ಆಗ ನರಸಿಂಹದೇವರು ನಮ್ಮ ಕನಸಿನಲ್ಲಿ ಬಂದು ಆಶೀರ್ವಾದ ಮಾಡಿ ದಿನ ಬಂದು ದರ್ಶನ ಕೊಡ್ತಾ ಇದ್ದಾರೆ. ಎಷ್ಟೋ ಪವಾಡಗಳು ನಡೀತಾ ಇವೆ. ನಾವೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ. ಆಪತ್ಕಾಲದಲ್ಲಿ ನಮ್ಮನಿಗೆ ಸಹಾಯ ಮಾಡ್ತಾ ಇದ್ದಾರೆ ನರಸಿಂಹದೇವರು.
ನವೀಕರಣಗೊಂಡಿರುವಂತಹ ಶ್ರೀ ಶ್ರೀ ಸಾವಿರದ ಎಂಟು ಸತ್ಯಪ್ರಮೋದ ತೀರ್ಥ ಸಭಾಮಂಟಪ. ಈ ನರಸಿಂಹ ತೀರ್ಥ, ಈ ನರಸಿಂಹ ತೀರ್ಥದಲ್ಲಿ ಆ ನರಸಿಂಹ ಸಾಲಿಗ್ರಾಮವನ್ನು ಮುಂಚೆ ಹಾಕಿದ್ರು ಬಾವಿಯಲ್ಲಿ.